Vivekananda ನುಡಿಮುತ್ತುಗಳು. ನಂಬಿಕೆಯೇ ಶಕ್ತಿ, ನೀನು ನಂಬಿದಷ್ಟು ಶಕ್ತಿ ಉಳ್ಳವನು.
ಉದ್ದೇಶ ಸ್ಪಷ್ಟವಾಗಲಿ, ಯಾವುದೇ ಕಾರ್ಯ ಕೈಗೊಳ್ಳುವುದಾದರೆ ಅದರಲ್ಲಿ ಸಂಪೂರ್ಣ ಗಮನ ಕೊಡಿ ಎಂದು.
ಶ್ರಮವೇ ಯಶಸ್ಸಿನ ಕೀಲಿಕೈ. ಆಲಸ್ಯ ಮನುಷ್ಯನ ಶತ್ರು, ಶ್ರಮವೇ ಗೆಲುವಿನ ದಾರಿ. ನೀನು ನೀನೇ ಆಗು, ಇತರರನ್ನು ಅನುಕರಿಸಲು ಪ್ರಯತ್ನಿಸಬೇಡ, ನಿನ್ನ ಸ್ವಭಾವದಂತೆ ನೀನಾಗು. ವಿಜಯ ಸಾಧನೆ. ನಿನ್ನ ಗುರಿಯನ್ನು ತಲುಪುವವರೆಗೂ ನಿಲ್ಲಬೇಡ. ನೀತಿ ಮತ್ತು ಸತ್ಯ. ಸತ್ಯವೇ ಶಕ್ತಿ, ನೀತಿಯೇ ಜೀವನ. ಭಯವನ್ನು ದೂರ ಮಾಡು, ಭಯವನ್ನು ಜಯಿಸಿದಾಗಲೇ ಜೀವನದಲ್ಲಿ ನಿಜವಾದ ಪ್ರಗತಿ ಸಾಧ್ಯ. ನಮ್ಮ ಜೀವನದಲ್ಲಿ ವಿವೇಕಾನಂದರ ನುಡಿಮುತ್ತುಗಳನ್ನು ಅಳವಡಿಸಿಕೊಂಡರೆ ಯಶಸ್ಸು ಗ್ಯಾರಂಟಿ.